ಅಪ್ಪ ತೋಟಕ್ಕೆ ಹೋಗುವ ದಾರಿಯಲ್ಲಿ ಒಂದು ಹಾವು ಸಿಕ್ಕಿದೆ ಅಂತ ಫೋನ್ ಮಾಡಿದ್ರು, ಹೋಗಿ ನೋಡಿ ಬರುವ ಎಂತ ಹಾವು ಅಂತ. ನಾನದನ್ನು ಗುರುತಿಸಿರುವಂಥದ್ದು ಕಟ್ಟದ ಹಾವು ಅಂತ. ಜಗತ್ತಿನ ಅತ್ಯಂತ ವಿಷಕಾರಿ ಹಾವುಗಳ ಪೈಕಿ ಕಟ್ಟದ ಹಾವು ಕೂಡ ಒಂದು. ನಾಗರ ಹಾವಿಗಿಂತಲೂ ಹೆಚ್ಚಿನ ವಿಷ ಈ ಕಟ್ಟದ ಹಾವಲ್ಲಿ ಉಂಟು. ನಾನು ಅಲ್ಲಿಗೆ ತಲುಪುವ ತನಕ ಆ ಹಾವು ಹಾಗೆ ಇತ್ತು, ಮಂದಗತಿಯಲ್ಲಿ ಹೋಗ್ತಾ ಇತ್ತಾಯ್ತಾ. ಅದನ್ನು ಕಟ್ಟದ ಹಾವು ಅಂತ ನಾನು ಗುರುತಿಸಿದ್ದೇನೆ. ತೋಳದ ಹಾವು ಮತ್ತೆ ಕಟ್ಟದ ಹಾವಿನ ನಡುವೆ ಜನರು ಯಾಕೆ ಗೊಂದಲಕ್ಕೊಳಗಾಗುವುದಂತ ಹೇಳಿದ್ರೆ, ಎರಡರಲ್ಲೂ ಸಾಮ್ಯವಾಗಿರುವಂತಹ ಕಟ್ಟ. ನಾವು ಕಟ್ಟದ ಹಾವನ್ನು ಹೇಗೆ ಗುರುತಿಸಬಹುದು ಅಂತ ಹೇಳಿದ್ರೆ, ಹಾವಿನ ಕಟ್ಟದಲ್ಲಿ ಎರಡೆರಡು ಕಟ್ಟಗಳು ಜೊತೆಯಾಗಿ ಕಂಡು ಬಂದ್ರೆ ಅದು ಕಟ್ಟದ ಹಾವು. ಅದೇ ರೀತಿ ದಪ್ಪನೆಯ ಒಂದೊಂದು ಕಟ್ಟ ಕಂಡು ಬಂದ್ರೆ ಅದು ತೋಳದ ಹಾವು ಅಂತ ಗುರುತಿಸಬಹುದು. ಮತ್ತೊಂದು ಮುಖ್ಯ ವ್ಯತ್ಯಾಸ ಎಂತ ಅಂತ ಹೇಳಿದ್ರೆ, ತೋಳದ ಹಾವಿನಲ್ಲಿ ಕಟ್ಟಗಳು ಅದರ ತಲೆಭಾಗದಿಂದ ಪ್ರಾರಂಭವಾದ್ರೆ ಕಟ್ಟದ ಹಾವಿನ ಕಟ್ಟಗಳು ಅದರ ಕುತ್ತಿಗೆ ಭಾಗದಿಂದ ಪ್ರಾರಂಭ ಆಗ್ತದೆ. ಹಾಗಾಗಿ ನಾನಿವತ್ತು ತೋರಿಸಿದಂತಹ ಹಾವಿನಲ್ಲಿ ತಲೆಭಾಗದಲ್ಲಿ ಯಾವುದೇ ರೀತಿಯ ಕಟ್ಟ ಇರಲಿಲ್ಲ, ಅದರ ಕುತ್ತಿಗೆ ಭಾಗದಿಂದ ಕಟ್ಟಗಳು ಪ್ರಾರಂಭ ಆಗಿತ್ತು. ಮತ್ತೊಂದು ಸೂಕ್ಷ್ಮವಾಗಿ ಗಮನಿಸುವ ವ್ಯತ್ಯಾಸ ಎಂತ ಅಂತ ಹೇಳಿದ್ರೆ, ನಾವು ಹಾವಿನ ದೇಹದಲ್ಲಿ ಪುಟ್ಟ ಪುಟ್ಟ ರಚನೆಗಳನ್ನು ಕಾಣ್ತೇವಲ್ವ, ಅದಕ್ಕೆ ಸ್ಕೇಲ್ಸ್ ಅಂತ ಹೇಳುವಂಥದ್ದು. ಕಟ್ಟ ಹಾವಿನ ಬೆನ್ನಲ್ಲಿಲ್ವಾ ಒಂದೇ ಸಾಲಿನಲ್ಲಿ ಷಡ್ಭುಜಾಕೃತಿಯ ಸ್ಕೇಲ್ಗಳು ಇರ್ತದೆ. ಆದರೆ ತೋಳದ ಹಾವಿನಲ್ಲಿ ಈ ವ್ಯತ್ಯಾಸ ಕಾಣಲಿಕ್ಕೆ ಸಿಗುದಿಲ್ಲ. ಅದರ ಸ್ಕೇಲ್ಗಳು ಷಡ್ಭುಜಾಕೃತಿಯಲ್ಲಿ ಒಂದೇ ಸಾಲಿನಲ್ಲಿ ಬೆನ್ನಲ್ಲಿ ಕಾಣಲಿಕ್ಕೆ ಸಿಗುದಿಲ್ಲ. ಹೆಚ್ಚಾಗಿ ಕಟ್ಟ ಹಾವು ಕಡುಗಪ್ಪು ಬಣ್ಣದಲ್ಲಿ ಹೊಳಿತಾ ಇರ್ತದೆ. ಆದರೆ ಬಣ್ಣವನ್ನೇ ಮಾನದಂಡವಾಗಿಟ್ಟುಕೊಂಡು ನಾವು ಅದರ ವ್ಯತ್ಯಾಸವನ್ನು ಹೇಳಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಒಮ್ಮೊಮ್ಮೆ ತಾವು ವಾಸಿಸುವಂತಹ ಪ್ರದೇಶದ ಮೇಲೆ, ಹವಾಮಾನದ ಮೇಲೆ, ವಯಸ್ಸಿನ ಮೇಲೆ ಅಥವಾ ಪೊರೆ ಕಳಚುವ ಸಂದರ್ಭದಲ್ಲಿ ಹಾವಿನ ಬಣ್ಣದಲ್ಲಿ ವ್ಯತ್ಯಾಸವನ್ನು ಕಾಣಬಹುದು. ನಾವು ಕೇವಲ ಬಣ್ಣವನ್ನು ಮಾನದಂಡವಾಗಿ ಇಟ್ಟುಕೊಂಡು ನಾವು ವ್ಯತ್ಯಾಸವನ್ನು ಗುರುತಿಸ್ಲಿಕ್ಕಾಗುದಿಲ್ಲ. ಯಾಕಪ್ಪ ಇವತ್ತು ಇವುಗಳ ನಡುವೆ ವ್ಯತ್ಯಾಸ ಹೇಳಿದ್ದು ಅಂತ ಹೇಳಿದ್ರೆ, ಹೆಚ್ಚಿನವರು ಕಟ್ಟದ ಹಾವು ಅಂತ ತಿಳ್ಕೊಂಡು ತೋಳದ ಹಾವನ್ನು ಕೊಲ್ತಾರೆ. ಹಾವುಗಳು ವಿಷಕಾರಿಯಾಗಿರ್ಲಿ ವಿಷರಹಿತವಾಗಿರ್ಲಿ, ನಾವು ಅವುಗಳನ್ನು ಕೊಲ್ಲುವಂಥದ್ದು ಮಹಾಪಾಪ. ಯಾಕಂತ ಹೇಳಿದ್ರೆ ಹಾವುಗಳು ಯಾವತ್ತಿಗೂ ದ್ವೇಷವನ್ನು ಸಾಧಿಸುವುದಿಲ್ಲ. ವಿಷಕಾರಿ ಹಾವುಗಳು ನಾವಿದ್ದಲ್ಲಿಗೆ ನಮ್ಮನ್ನು ಹುಡುಕಿಕೊಂಡು ಬಂದು ಕಚ್ಚಿ ಹೋಗುವಂತಹ ಕಾರ್ಯ ಯಾವತ್ತಿಗೂ ಮಾಡುವುದಿಲ್ಲ. ಹಾಗಿರುವಾಗ ಸುಮ್ಮನೆ ಅದರ ಪಾಡಿಗೆ ಅದರ ಒಂದು ನೆಲೆಯಲ್ಲಿ ಓಡಾಡ್ತಾ ಇರುವಾಗ ಅದನ್ನು ಕೊಂದು ಹಾಕುವಂತಹ ಒಂದು ಕೃತ್ಯವನ್ನು ಯಾರು ಕೂಡ ಮಾಡಬೇಡಿ ಅಂತ ಹೇಳುವ ಉದ್ದೇಶಕ್ಕೆ ಇವತ್ತೊಂದು ಈ ವ್ಯತ್ಯಾಸ ಹೇಳಿರುವಂಥದ್ದು.
ಹಾವುಗಳಿದ್ರೆ ನಮಗೆ ಬದುಕಲಿಕ್ಕೆ ಆಗುದಿಲ್ಲ, ಅವುಗಳನ್ನು ಕೊಂದೇ ನಾವು ಬದುಕಲಿಕ್ಕೆ ಸಾಧ್ಯ ಅಂತ ಹೇಳುವವರಿಗೆ ಒಂದು ಕಿವಿ ಮಾತು ಆಯ್ತಾ. ನಾವು ವಾಸವಿರುವಂತಹ ಪ್ರದೇಶ ಕಾಡು. ಕಾಡಿನಲ್ಲಿರುವಂತಹ ಅದೆಷ್ಟೋ ವಿಷಜಂತುಗಳು ನಮ್ಮ ಸುತ್ತಮುತ್ತ ಓಡಾಡ್ತಾ ಇರ್ತದೆ. ಆದ್ರೆ ನಮ್ಮ ಊರಿನಲ್ಲಿ ಇದುವರೆಗೂ ಕೂಡ ವಿಷಜಂತು ಕಡಿದು ಸತ್ತಿರುವಂತಹ ಒಂದೇ ಒಂದು ಉದಾಹರಣೆ ಇಲ್ಲ. ಯಾಕಂತ ಹೇಳಿದ್ರೆ ನಾವು ಅವುಗಳಿಗೆ ತೊಂದರೆ ಕೊಡ್ಲಿಕ್ಕೆ ಹೋಗುದಿಲ್ಲ, ಅವು ನಮ್ಗೆ ತೊಂದರೆ ಮಾಡುದಿಲ್ಲ. ಹಾಗಾಗಿ ದಯವಿಟ್ಟು ಯಾರು ಕೂಡ ಹಾವುಗಳನ್ನು ಕೊಲ್ಲುವಂತಹ ಕೃತ್ಯ ಮಾಡಬೇಡಿ ಅಂತ ಕೇಳಿಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್.